ಜೀವನದಲ್ಲಿ ನಾವೇನಾದ್ರೂ ಅನ್ಕೊಂಡ್ರೆ ಅದನ್ನ ಸಾಧಿಸ್ಬೇಕು ಅನ್ನೋ ಛಲ ಇರ್ಬೇಕು. ಹಾಗೆ ಜೀವನದಲ್ಲಿ ನಾವೇನೇ ಅನ್ಕೊಂಡ್ರು ಅಷ್ಟು ಈಸಿಯಾಗಿ ಅದು ಈಡೇರಲ್ಲ. ಅದಕ್ಕೆ ನಾವು ಶ್ರಮ ಹಾಕ್ಲೇಬೇಕಾಗತ್ತೆ. ಒಂದು ದಿನ ಒಂದು ಹೊತ್ತಿನ ಊಟಕ್ಕೋಸ್ಕರ ಗಿಲ್ಲಿ ನಟ ಎಷ್ಟು ಕಷ್ಟಪಟ್ಟಿದ್ದಾರೆ ಅನ್ನೋ ಸತ್ಯ ಗೊತ್ತೇ ಇದೆ. ಈಗ ಇಡೀ ಕರ್ನಾಟಕದ ಮನೆ ಮಗನಾಗಿ ಸಖತ್ತಾಗಿ ಮಿಂಚ್ತಾ ಇದ್ದಾರೆ. ಗಿಲ್ಲಿ ಕನ್ನಡಿಗರಿಂದ ಇಷ್ಟು ಪ್ರೀತಿ ಪಡೆಯೋದಕ್ಕೆ ಹಾಗೂ ಈ ಸ್ಥಾನ ತಲುಪೋದಕ್ಕೆ ಸಾಕಷ್ಟು ಶ್ರಮ ಪಟ್ಟಿದ್ದಾರೆ. ಎಲ್ಲರಂತೆ ಅವರ ಜರ್ನಿ ಕೂಡ ಅಷ್ಟು ಸುಲಭ ಅಂತೂ ಆಗಿರ್ಲಿಲ್ಲ. ಅಂದ ಹಾಗೆ ಗಿಲ್ಲಿ ನಟನ ಪ್ರತಿಭೆಯನ್ನ ಗುರುತಿಸಿದ್ದು ಯಾರು ಗೊತ್ತಾ? ಸದ್ಯ ಗಿಲ್ಲಿ ನಟ ಅನ್ನೋ ಹೆಸರು ತುಂಬಾ ಫೇಮಸ್ ಆಗಿದೆ. ಬಿಗ್ ಬಾಸ್ ಕನ್ನಡ ಸೀಸನ್ 12ರ ವಿನ್ನರ್ ಆಗಿ ಹೊರಹೊಮ್ಮಿರುವ ಗಿಲ್ಲಿ ನಟ ಅವರ ಯಶಸ್ಸಿನ ಹಿಂದೆ ಇರೋದು ಸಾಮಾನ್ಯ ರೈತ ಕುಟುಂಬದ ಹುಡುಗನ ನಿರಂತರ ಪ್ರಯತ್ನ ಮತ್ತು ಹಾಸ್ಯದ ಚಾತುರ್ಯ. ಯೂಟ್ಯೂಬ್ ವಿಡಿಯೋಗಳ ಮೂಲಕ ಸೌಂಡ್ ಮಾಡ್ತಿದ್ದ ಗಿಲ್ಲಿ ರಿಯಾಲಿಟಿ ಶೋಗಳಿಗೆ ಎಂಟ್ರಿ ಕೊಟ್ಟಿದ್ದಾದ್ರೂ ಹೇಗೆ? ಲಾಕ್ಡೌನ್ ಸಮಯದಲ್ಲಿ ಒಂದೇ ಸ್ಟಿಚ್ ನಲ್ಲಿ ಕಾಮಿಡಿ ಸ್ಕಿಟ್ ಗಳನ್ನ ಮಾಡಿ ಕನ್ನಡಿಗರ ಮನಗೆದ್ದ ಗಿಲ್ಲಿ ಆ ನಂತರ ಜೀ ಕನ್ನಡದ ಕಾಮಿಡಿ ಕಿಲಾಡಿಗಳು ರಿಯಾಲಿಟಿ ಶೋಗೆ ಎಂಟ್ರಿ ಕೊಟ್ಟಿದ್ದಾರೆ. ಅಲ್ಲಿ ಪ್ರಾಪರ್ಟಿ ಕಾಮಿಡಿ ಮೂಲಕ ಪ್ರೇಕ್ಷಕರನ್ನ ಸಖತ್ ಎಂಟರ್ಟೈನ್ ಮಾಡ್ತಿದ್ದ ಗಿಲ್ಲಿ ಆ ವೇದಿಕೆಗೆ ಬರಲು ಕಾರಣ ಕನ್ನಡದ ಖ್ಯಾತ ನಿರ್ದೇಶಕ ಯೋಗರಾಜ್ ಭಟ್. ಹೌದು, ಯೋಗರಾಜ್ ಭಟ್ ಹೇಳಿದ್ರಂತೆ, ಅವನು 1.5 ತಿಂಗಳ ಹಿಂದೆ ನನಗೆ ಸಿಕ್ಕಿದ್ದ, ಇಲ್ಲಿಗೆ ಓಡಿಸಿದ ಪಾಪಿ ನಾನೇ, ಏನೋ ಕಾರಣಕ್ಕೆ ಸಿಕ್ದ, ಯಾವುದೇ ಕಾರಣಕ್ಕೂ ಇಲ್ಲಿಗೆ ಹೋಗು, ಆಡಿಷನ್ ಕೊಡು, ನಿನ್ನ ಮುಸುಡಿಯಲ್ಲಿ ಏನಾದ್ರೂ ಇದ್ರೆ ಅಲ್ಲಿ ತಗೋತಾರೆ, ತುಂಬಾ ಸ್ಟ್ರಿಕ್ಟ್ ಇದೆ ಟೀಮ್ ಅಂತೆಲ್ಲ ಹೇಳಿದ್ದೆ. ಆಮೇಲೆ ಇವನು ಸುಮಾರು ವಿಡಿಯೋಗಳನ್ನ ರಿವೈಂಡ್ ಮಾಡಿ ನೋಡುವ ಕ್ವಾಲಿಟಿ ಇವನಲ್ಲಿದೆ. ನಾನು ಸಿಕ್ಕಾಪಟ್ಟೆ ನೋಡ್ತೀನಿ ಅವನನ್ನ, ಭಯಂಕರ ತುಂಟ, ಅವನು ಕಾಣುವಷ್ಟು ಸರಳವಂತೂ ಅಲ್ವೇ ಅಲ್ಲ ಅಂತ ಯೋಗರಾಜ್ ಭಟ್ ಹೇಳಿದ್ದಾರೆ. ನನ್ನ ಯೂಟ್ಯೂಬ್ ಕಂಟೆಂಟ್ ನ ನೋಡಿ ಹೆಚ್ಚು ಜನ ಹೇಳಿದ್ರು, ಕಾಮಿಡಿ ಕಿಲಾಡಿಗಳಂತಹ ರಿಯಾಲಿಟಿ ಶೋಗೆ ಹೋದ್ರೆ ಒಳ್ಳೆ ಲೈಫ್ ಇರುತ್ತೆ, ಟ್ರೈ ಮಾಡಿ ಅಂತ. ನಾನು ಟ್ರೈ ಮಾಡಬಹುದಲ್ವಾ, ಆದ್ರೆ ಸಿಗುತ್ತೋ ಇಲ್ವೋ ಅಂತಲೇ ಇದ್ದೆ. ಹೀಗೆ ಯೋಗರಾಜ್ ಭಟ್ರು ಫೋನ್ ಮಾಡಿದ್ರು. ನಾನು ಅವರ ಆಫೀಸ್ಗೆ ಹೋಗಿ ಆಡಿಷನ್ ಕೊಟ್ಟೆ. 2 ತಿಂಗಳ ನಂತರ ಫೋನ್ ಬಂತು, ಕಾಮಿಡಿ ಕಿಲಾಡಿಗಳು ರಿಯಾಲಿಟಿ ಶೋಗೆ ನೀವು ಸೆಲೆಕ್ಟ್ ಆಗಿದ್ದೀರಾ ಅಂತ. ಈ ಬಗ್ಗೆ ಗಿಲ್ಲಿ ಸಂದರ್ಶನ ಒಂದರಲ್ಲಿ ತಿಳಿಸಿದ್ದಾರೆ. ಇವತ್ತು ಗಿಲ್ಲಿ ನಟ ನಮ್ಗೆಲ್ಲ ರಿಯಾಲಿಟಿ ಶೋಗಳ ಮೂಲಕ ಪರಿಚಯ. ಆದ್ರೆ ಗಿಲ್ಲಿ ನಟ ಮೊದಲು ಮಾಡಿದ ಕೆಲಸ ನಾನ್ ತಿಳಿಸ್ತೀನಿ. ಮೊದಲು ಕೆಲಸ ಮಾಡಿದ್ದು ಸೆಟ್ ಅಸಿಸ್ಟೆಂಟ್ ಆಗಿ. ಲೈಟ್ ಹಿಡಿಯೋದ್ರಿಂದ ಹಿಡಿದು ಪ್ರಾಪರ್ಟಿ ರೆಡಿ ಮಾಡೋರ್ಗೆ ಕಷ್ಟಪಟ್ಟ ಈ ಹುಡುಗನಿಗೆ ನಟನೆಯ ಮೇಲೆ ಕಣ್ಣು ಕೂಡ ಇದೆ. ಅಂದಿನ ಆ ಕಷ್ಟದ ದಿನಗಳೇ ಇಂದು ಅವನಿಗೆ ಎಷ್ಟು ದೊಡ್ಡ ಯಶಸ್ಸು ತಂದುಕೊಟ್ಟಿದೆ. ಗಿಲ್ಲಿ ನಟನ ಪ್ರತಿಭೆಯನ್ನ ಮೊದಲು ಗುರುತಿಸಿದ್ದು ಖ್ಯಾತ ನಿರ್ದೇಶಕ ಯೋಗರಾಜ್ ಭಟ್. ಅವರ ಪ್ರೇರಣೆಯಿಂದ ಕಾಮಿಡಿ ಕಿಲಾಡಿಗಳು ಸೀಸನ್ 4ಕ್ಕೆ ಎಂಟ್ರಿ ಕೊಟ್ಟ ಗಿಲ್ಲಿ ರನ್ನರ್ ಅಪ್ ಆಗಿ ಹೊರಹೊಮ್ಮಿದ್ದಾರೆ. ನಂತರ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ನಲ್ಲಿ ತನ್ನ ಸ್ಟೆಪ್ಸ್ ಮೂಲಕ ಬೆಸ್ಟ್ ಎಂಟರ್ಟೈನರ್ ಅಂತ ಅನ್ಸ್ಕೊಂಡಿದ್ದಾರೆ. ಸಣ್ಣ ಪುಟ್ಟ ಸ್ಕೆಚ್ಗಳು, ಇನ್ಸ್ಟಾಗ್ರಾಮ್ ರೀಲ್ಸ್ಗಳು ಈ ಮೂಲಕ ಮನೆಯ ಫೇವ್ರೆಟ್ ಆಗುತ್ತಾ ಹೋಗಿದ್ದಾರೆ. ಇದೆಲ್ಲ ಜರ್ನಿಯ ಪ್ಲಸ್ ಪಾಯಿಂಟ್ ಅಂದ್ರೆ ಬಿಗ್ ಬಾಸ್ ಕನ್ನಡ ಸೀಸನ್ 12. ಕನ್ನಡಿಗರ ನೆಚ್ಚಿನ reality show Bigg Boss Kannada season 12ರ ಇತಿಹಾಸದಲ್ಲಿ ಒಂದು ಹೊಸ ದಾಖಲೆ ಬರೆದ ವ್ಯಕ್ತಿ ಅಂದ್ರೆ ಅದು ನಮ್ಮ ಮಂಡ್ಯದ ಹುಡುಗ ಗಿಲ್ಲಿ ನಟ.
ಕೇವಲ 100 ದಿನಗಳಲ್ಲಿ 1 ಕೋಟಿಗೂ ಹೆಚ್ಚು ಹೃದಯಗಳನ್ನ ಗೆದ್ದ ಈ ಕಲಾವಿದನ ಅಸಲಿ ಜರ್ನಿ ಹೇಗಿತ್ತು? ಸೆಟ್ ಅಸಿಸ್ಟೆಂಟ್ ಆಗಿ ಬಂದವನು ಇಂದು ಕನ್ನಡ ಮನೆ ಮಾತಾಗಿದ್ದು ಹೇಗೆ? ಬನ್ನಿ ನೋಡೋಣ. 15 ವರ್ಷಗಳ ಹಿಂದೆ ಬೆಂಗಳೂರಿಗೆ ಬಂದ ಒಬ್ಬ ಹಳ್ಳಿ ಹುಡುಗ ಹೊಟ್ಟೆ ಪಾಡಿಗಾಗಿ ಶೂಟಿಂಗ್ ಸೆಟ್ಗಳಲ್ಲಿ ಲೈಟ್ ಹಿಡಿದು ನಿಲ್ತಿದ್ದ. ಅಂದು ಆ ಸೆಟ್ ಬಾಯ್ನ ಯಾರೂ ಗುರುತಿಸಿರ್ಲಿಲ್ಲ. ಆದ್ರೆ ಇಂದು ಅದೇ ಹುಡುಗನನ್ನ ನೋಡಲು ಇಡೀ ಕರ್ನಾಟಕವೇ ಸಾಲು ನಿಂತಿದೆ. ಅವನೇ ಬಿಗ್ ಬಾಸ್ ಸೀಸನ್ 12ರ ಅಧಿಪತಿ, ನಮ್ಮ ಮಂಡ್ಯದ ಹುಡುಗ ಗಿಲ್ಲಿ ನಟ. ಬಿಗ್ ಬಾಸ್ ಸೀಸನ್ 12ರಲ್ಲಿ ಮೊದಲ ದಿನ ಗಿಲ್ಲಿ ಮನೆಯ ಒಳಗೆ ಕಾಲಿಟ್ಟಾಗ ಅನೇಕರ ತಲೆಯಲ್ಲಿ ಬಂದಿದ್ದು ಪ್ರಶ್ನೆ ಒಂದೇ, ಇವನು ಹೆಚ್ಚು ದಿನ ಉಳ್ಕೋತಾನ ಅಂತ. ಆದ್ರೆ ಗಿಲ್ಲಿ ತೋರಿಸಿದ್ದು ತನ್ನ ಅಪ್ಪಟ ಮಂಡ್ಯದ ಸೊಗಡು. ಹಳ್ಳಿ ಜನರ ಜೀವನ, ರೈತರ ಸಮಸ್ಯೆಗಳನ್ನ ಹಾಸ್ಯದ ಮೂಲಕ ಹೇಳುತ್ತಾ ಜನರಿಗೆ ಹತ್ತಿರವಾಗಿದ್ದಾರೆ. ಯಾವುದೇ ಹಮ್ಮು ಬಿಮ್ಮು ಇಲ್ಲದೆ, ಯಾರಿಗೂ ಹೆದರದೆ ತನ್ನ ನೇರ ಮಾತುಗಳಿಂದ ಕಿಚ್ಚನ ಚಪ್ಪಾಳಿಯನ್ನ ಗಿಟ್ಟಿಸಿಕೊಂಡಿದ್ದಾರೆ. ಜನವರಿ 18, 2026 ಇಡೀ ಕರ್ನಾಟಕ ಕಾತುರದಿಂದ ಕಾಯ್ತಾ ಇದ್ದ ಆ ದಿನ. ಬರೋಬ್ಬರಿ 40 ಕೋಟಿಗೂ ಅಧಿಕ ಓಟ್ ಪಡೆದು ಗಿಲ್ಲಿ ನಟ ಚಾಂಪಿಯನ್ ಆಗಿ ಹೊರಹೊಮ್ಮಿದ್ದಾರೆ. 50 ಲಕ್ಷ ನಗದು, ಹೊಸ ಕಾರು ಮತ್ತು ಸುದೀಪ್ ಅವರಿಂದ ವೈಯಕ್ತಿಕವಾಗಿ 10 ಲಕ್ಷ ರೂಪಾಯಿ ಗಿಫ್ಟ್ ಪಡೆದ ಗಿಲ್ಲಿ ನಟ ಗೆದ್ದ ನಂತರ ಹೇಳಿದ್ದು ಒಂದೇ ಮಾತು, ಈ ಹಣವನ್ನು ನನ್ನ ರೈತ ಕುಟುಂಬಕ್ಕೆ ಮತ್ತು ಕೃಷಿಗೆ ಬಳಸುತ್ತೇನೆ ಅಂತ. ಮಣ್ಣಿನ ಮಗ ಮಣ್ಣಿನ ಹಕ್ಕಿ ಅನ್ನೋದನ್ನ ಸಾಬೀತು ಮಾಡಿದ ಕ್ಷಣ ಅದು. ಒಬ್ಬ ಸಾಮಾನ್ಯ ಹುಡುಗ ತನ್ನ ನೈಜತೆಯಿಂದ ಹೇಗೆ ಸೂಪರ್ ಸ್ಟಾರ್ ಆಗ್ಬೋದು ಅನ್ನೋದಕ್ಕೆ ಗಿಲ್ಲಿ ನಟನೇ ಸಾಕ್ಷಿ. ಗಿಲ್ಲಿ ಸ್ವಂತವಾಗಿ ಯೂಟ್ಯೂಬ್ ಚಾನೆಲ್ ಶುರು ಮಾಡಿದ್ರು. ಅಲ್ಲಿ ಅವರು ಅಪ್ಲೋಡ್ ಮಾಡ್ತಾ ಇದ್ದ ಕಾಮಿಡಿ ವಿಡಿಯೋ, ಮಂಡ್ಯ ಭಾಷೆ ಸೊಗಡು ಜನರಿಗೆ ಸಿಕ್ಕಾಪಟ್ಟೆ ಕನೆಕ್ಟ್ ಆಗ್ತಾ ಹೋಯ್ತು. ಯಾವುದೇ ದೊಡ್ಡ ಬೆಂಬಲ ಇಲ್ಲದೆ ಕೇವಲ ತನ್ನ ಫೋನ್ ಮತ್ತು ಟ್ಯಾಲೆಂಟ್ ಮೂಲಕ ಗಿಲ್ಲಿ ನಟ ಅನ್ನೋ ಬ್ರ್ಯಾಂಡ್ ಕ್ರಿಯೇಟ್ ಮಾಡಿದ್ದಾರೆ. ಬಿಗ್ ಬಾಸ್ ಸೀಸನ್ 12ಕ್ಕೆ ಗಿಲ್ಲಿ ಎಂಟ್ರಿ ಕೊಟ್ಟಾಗ ಎಲ್ಲರಿಗೂ ಕಾಡಿದ್ದು ಒಂದೇ ಪ್ರಶ್ನೆ, ಈ ಮನುಷ್ಯ ಬಿಗ್ ಬಾಸ್ ಮನೆಯ ಸ್ಟ್ರಾಟಜಿ ಹೇಗೆ ಎದುರಿಸ್ತಾರೆ? ಆದ್ರೆ ಗಿಲ್ಲಿ ಅಲ್ಲಿ ಆಡಿದ್ದು ಮೈಂಡ್ ಗೇಮ್ ಅಲ್ಲ, ಹಾರ್ಟ್ ಗೇಮ್. ರೈತರ ಮಗನಾಗಿ ಕಷ್ಟಪಟ್ಟು ಬಂದವನಾಗಿ ಅವರು ತೋರಿದ ಪ್ರಾಮಾಣಿಕತೆ ಎಲ್ಲರಿಗೂ ಇಷ್ಟ ಆಯ್ತು. ಟಾಸ್ಕ್ ಅಂತ ಬಂದ್ರೆ ಹುಲಿಯಂತೆ ನುಗ್ತಿದ್ರು, ಮನರಂಜನೆ ಅಂತ ಬಂದ್ರೆ ಇಡೀ ಮನೆಯನ್ನ ನಗಿಸ್ತಿದ್ರು. ಅಂತಿಮವಾಗಿ ಕಿಚ್ಚ ಸುದೀಪ್ ಅವರು ಗಿಲ್ಲಿ ನಟನ ಕೈ ಎತ್ತಿದಾಗ ಇಡೀ ಕರ್ನಾಟಕನ ಸಂಭ್ರಮಿಸ್ತು. ಕೋಟಿಗಟ್ಟಲೆ ಮತಗಳನ್ನ ಪಡೆದ ಗಿಲ್ಲಿ ನಟ ವಿನ್ನರ್ ಟ್ರೋಫಿ ಜೊತೆಗೆ ಲಕ್ಷಾಂತರ ರೂಪಾಯಿಗಳನ್ನ ಗೆದ್ದಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಆಟಕ್ಕೆ ಕೇವಲ ಕರ್ನಾಟಕ ಮಾತ್ರ ಅಲ್ಲ, ಇಡೀ ಸೌತ್ ಇಂಡಿಯಾ ಫಿದಾ ಆಗಿದೆ. ಸ್ವತಃ ಸೂಪರ್ ಸ್ಟಾರ್ ರಜನಿಕಾಂತ್ ಅವರೇ ಗಿಲ್ಲಿ ನಟನ ಆಟವನ್ನ ಮೆಚ್ಚಿಕೊಂಡಿದ್ದಾರೆ ಅನ್ನೋ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಸಂಚಲನ ಮೂಡಿಸಿರೋದು ಗೊತ್ತೇ ಇರೋ ವಿಷಯ. ಗಿಲ್ಲಿ ತುಂಬಾ ನ್ಯಾಚುರಲ್ ಆಗಿ ಆಡ್ತಿದ್ದಾರೆ, ನನ್ನ ಪತ್ನಿ ಕೂಡ ಈ ಶೋ ನೋಡ್ತಾರೆ ಎಂದು ತಲೈವ ಹೇಳಿದ ಮಾತುಗಳು ಗಿಲ್ಲಿಗೆ ದೊಡ್ಡ ಬೂಸ್ಟ್ ನೀಡಿದೆ. ಮಂಡ್ಯದ ಹಳ್ಳಿ ಹುಡುಗನ ಬಗ್ಗೆ ಭಾರತದ ಅತಿ ದೊಡ್ಡ ನಟ ಮಾತಾಡಿದ್ದು ಸುಮ್ಮನೆ ಮಾತಲ್ಲ.
ಗಿಲ್ಲಿ ಗೆಲುವಿನ ಹಿಂದೆ ಕೇವಲ ಅಭಿಮಾನಿಗಳಲ್ಲ, ದೊಡ್ಡ ದೊಡ್ಡ ರಾಜಕಾರಣಿಗಳ ಬೆಂಬಲವೂ ಇತ್ತು. ಮಳವಳ್ಳಿಯ ಕಾಂಗ್ರೆಸ್ ಶಾಸಕ ನರೇಂದ್ರ ಸ್ವಾಮಿ ಅವರು ಶೋ ನಡೆಯುವಾಗ್ಲೇ ಗಿಲ್ಲಿ ಪರವಾಗಿ ಮತ ಕೇಳಿದ್ರು. ಇನ್ನು ಗೆದ್ದ ಮೇಲೆ ಸ್ವತಃ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಭೇಟಿಯಾದ ಗಿಲ್ಲಿ ಸಿಎಂ ಅವರಿಂದ ಭರ್ಜರಿ ಮೆಚ್ಚುಗೆ ಕೂಡ ಪಡೆದಿದ್ದಾರೆ. ಈಗಿನ ಸದನದಲ್ಲಿ ಪ್ರದೀಪ್ ಈಶ್ವರ್ ಗಿಲ್ಲಿ ಹೆಸರನ್ನ ಪ್ರಸ್ತಾಪ ಮಾಡಿದ್ದಾರೆ. ಇಷ್ಟೇ ಅಲ್ಲ, ಕುಮಾರಸ್ವಾಮಿ ಅವರು ಟ್ವೀಟ್ ಮುಖಾಂತರ ಗಿಲ್ಲಿ ನಟನಿಗೆ ವಿಶ್ ಮಾಡಿದ್ದಾರೆ. ನಾನಾ ರಾಜಕಾರಣಿಗಳು ಗಿಲ್ಲಿ ನಟನಿಗೆ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ. ಗಿಲ್ಲಿ ನಿಜವಾದ ಮಣ್ಣಿನ ಮಗ ಅಂತ ಹಾಡಿ ಹೊಗಳಿದ್ದಾರೆ. ಇನ್ನು ಸ್ಯಾಂಡಲ್ವುಡ್ ವಿಷಯಕ್ಕೆ ಬರೋದಾದ್ರೆ, ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರು ಗಿಲ್ಲಿ ನಟನ ಅನ್ಫಿಲ್ಟರ್ಡ್ ಸ್ವಭಾವವನ್ನ ಮೆಚ್ಚಿ ಗಿಲ್ಲಿನೇ ರಿಯಲ್ ವಿನ್ನರ್ ಅಂತ ಮೊದಲೇ ಹೇಳಿದ್ರು. ಅಷ್ಟೇ ಅಲ್ಲ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಡೆವಿಲ್ ಸಿನಿಮಾದಲ್ಲಿ ಗಿಲ್ಲಿ ಒಂದು ಪ್ರಮುಖ ಪಾತ್ರವನ್ನ ನಿರ್ವಹಿಸಿದ್ದಾರೆ. ದರ್ಶನ್ ಫ್ಯಾನ್ಸ್ ಕೂಡ ಗಿಲ್ಲಿಗೆ ದೊಡ್ಡ ಮಟ್ಟದ ಸಪೋರ್ಟ್ ಕೊಟ್ಟಿದ್ದಾರೆ. ಕಿಚ್ಚ ಸುದೀಪ್ ಅವರಂತೂ ಮಗನಂತೆ ಗಿಲ್ಲಿಯನ್ನ ಪ್ರೀತಿಸಿ ವೇದಿಕೆಯ ಮೇಲೆ ಸ್ವತಃ ವೈಯಕ್ತಿಕವಾಗಿ 10 ಲಕ್ಷ ರೂಪಾಯಿ ಬಹುಮಾನ ನೀಡಿರೋದು ಇತಿಹಾಸ. ಇವತ್ತು ಗಿಲ್ಲಿ ಇಷ್ಟು ಫೇಮಸ್ ಆಗೋಕೆ ಕಾರಣ ಅವರ ಯೂಟ್ಯೂಬ್ ಚಾನೆಲ್. ಆರಂಭದಲ್ಲಿ ಸೆಟ್ ಅಸಿಸ್ಟೆಂಟ್ ಆಗಿ ಕಷ್ಟಪಟ್ಟರು ಯೂಟ್ಯೂಬ್ ಮೂಲಕ ತನ್ನದೇ ಆದ ಪ್ರೇಕ್ಷಕರನ್ನ ಕಟ್ಟಿಕೊಂಡಿದ್ದಾರೆ. ಬಡತನದಲ್ಲಿದ್ದಾಗ್ಲೂ ಮೊಬೈಲ್ ಹಿಡಿದು ಕಾಮಿಡಿ ವಿಡಿಯೋ ಮಾಡಿ ಜನರನ್ನ ನಗಿಸ್ತಾ ಇದ್ದ ಗಿಲ್ಲಿ ಇಂದು ಅದೇ ಯೂಟ್ಯೂಬ್ ಮತ್ತು ಬಿಗ್ ಬಾಸ್ ಮೂಲಕ ಕೋಟ್ಯಾಂತರ ರೂಪಾಯಿ ಒಡೆಯನಾಗಿದ್ದಾರೆ. ರಜನಿಕಾಂತ್ ಮೆಚ್ಚಿದ, ಶಿವಣ್ಣ ಹರಿಸಿದ ಮತ್ತು ಸಿಎಂ ಸಿದ್ದರಾಮಯ್ಯ ಅವರಿಂದ ಸನ್ಮಾನಿಸಿಕೊಂಡ ಗಿಲ್ಲಿ ನಟನ ಈ ಜರ್ನಿ ಪ್ರತಿಯೊಬ್ಬರಿಗೂ ಸ್ಫೂರ್ತಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. See you all in the next video. Till then, bye, take care.